ಹ್ಮ್.
ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಹಾ
ಇದು ಕೃಷಿ ಮಾಡ್ತೀನಿ ಅಂತಂದ್ರ ಅದಕ್ಕೆ ಸಪೋರ್ಟ್ ಮಾಡಿದ್ರು ನಮ್ಮ ಮನೆಯಲ್ಲಿ ಎಲ್ಲ ತಂದೆ ತಾಯಿ ಆಯ್ತು, ತಮ್ಮ ನಮ್ಮ ತಮ್ಮ ಸಹೋದರ ಆಯ್ತ್ರಿ.
ಹಾ ಹೌದು
ಅವ್ರಿಗೆ ಮಾತ್ರ ನಾನು ಬಹಳ ಋಣಿಯಾಗಿರ್ಬೇಕು. ಯಾಕಂದ್ರೆ ಈಗಿನ ಕಾಲ ಯಾರು ಹೇಳಂಗಿಲ್ರಿ, ಅಗ್ರಿಕಲ್ಚರ್ ಅನ್ಕೂಲನ ಮೂಗು ಮುರಿದು ಬಿಡ್ತಾರೆ ಎಲ್ಲಾರು ಪಟ್ಟ.
ಹೌದು ಹೌದು ಸರ್, ಹೌದು.
ಈ ಕಾರಣದಲ್ಲಿ ನನಗೆ ಬಹಳ ಅವ್ರ ಕಡೆಯಿಂದ ಸಪೋರ್ಟ್ ಸಿಕ್ತು, ಎಲ್ಲಾ ತರದಲ್ಲಿದ್ದನು ಸಪೋರ್ಟ್ ಸಿಕ್ತು. ಅವ್ರಿಗೂ ನಂದು ಧನ್ಯವಾದಗಳು ತಿಳಿಸ್ತೀನಿ ಸರ್.
ಓಕೆ,
ಇದಕ್ಕೇನ್ ಪ್ರತ್ಯಕ್ಷ ಪರೋಕ್ಷ ನಾ ಹೆಸರು ತಗೊಂಡಿಲ್ಲ ಅಂದ್ರೂ ಇದಕ್ಕೇನ್ ಕಾರಣ ಇರ್ತಾರಲ್ಲ ಅವ್ರಿಗೆಲ್ಲರಿಗೂ ನಂದು ಆ ಮನಸ್ಪೂರ್ವಕವಾಗಿ ನನ್ನ ಇದ್ರಲ್ಲಿದ್ದ ನಮಸ್ಕಾರ ಹೇಳ್ತೀನಿ.
thank sir. ಈಗ ನೀವು ಕೆ ವಿ ಕೆ ಬಗ್ಗೆ ಹೇಳಿದ್ರೆ ಅದರಿಂದ ಬಹಳ ಉಪಯೋಗ ಆಯ್ತು, ಅದು ಆಯ್ತು, ಇದು ಆಯ್ತು ಅಂತ ಹೇಳ್ತಾ ಇದ್ದೀರಿ.
ಹಾ, ಹೌದು ಸರ್, ಹೌದು.
ಓಕೆ ಸರ್, ಈಗ ನನಗೆ ಅದರ ಬಗ್ಗೆ ಅಷ್ಟು ಅನುಭವ ಇಲ್ಲ ಕೆ ವಿ ಕೆ ಬಗ್ಗೆ.
ಹಾ
ರೈತರಿಗಂದ್ರೂ ಇರೋದು ಬಹಳ ಕಷ್ಟ.
ಹಾ
ಈಗ ಬಿಜಾಪುರನಾಗ ಕೆಲವೊಬ್ರು ನಿಮ್ಮಂಥವ್ರು ಗೊತ್ತಿರ್ಬೋದು ಕೆ ವಿ ಕೆ.
ಹಾ
ಹಳ್ಳಿ ಪ್ರದೇಶಗಳಲ್ಲಿ ಕೆ ವಿ ಕೆ ಅನ್ನೋದು ಏನಾದರೂ ಪ್ರಚಾರ ನಡೆದಿದೆಯಾ? ಅದರಿಂದ ಉಪಯೋಗ ಆಗ್ತಾ ಇದೆಯಾ ರೈತರಿಗೆ ಸರ್?
ಆ ನೂರಕ್ಕೆ ನೂರು ಪ್ರತಿಶತ ಆಗ್ತಾ ಇದೆ ಸರ್. ಆ ಅದು ಇನ್ನ ಹೆಚ್ಚಿಗೆ ಆಗ್ಬೇಕಾಗಿದೆ ರೀ.
ಹ್ಮ್
ಕೃಷಿ ವಿಜ್ಞಾನ ಕೇಂದ್ರ ಕೆ ವಿ ಕೆ ಅಂತ ಹೇಳಿ ಕರೀತಾರೆ.
ಹ್ಮ್
ಪ್ರತಿ ಜಿಲ್ಲಾಕ್ ಒಂದೊಂದ್ ಇರ್ತದ.
ಈಗ ನೀವು ಹೇಳಿದ್ರಿ ಕೆ ವಿ ಕೆ ನನಗೆ ಇದನ್ನ ಅಡಾಪ್ಟ್ ಮಾಡ್ಬೇಕಾದ್ರೆ ಭಾಳ ಹೆಲ್ಪ್ ಮಾಡ್ತು ಅಂತ ಹೇಳಿದ್ರಿ.
ಹೌದು ಸರ್, ಹೌದು, ನಿಜ.
ಹಾ, ಕೆ ವಿ ಕೆ ಅಂದ್ರೆ ಕೃಷಿ ವಿಜ್ಞಾನ ಕೇಂದ್ರ.
ಹಾ ಸರ್, ತಾಲೂಕ ಇಲ್ಲ ಸರ್, ಜಿಲ್ಲಾ ಒಳಗೆ.
ಪ್ರತಿಯೊಂದು ತಾಲೂಕ ಮತ್ತು ಜಿಲ್ಲಾ, ಇಂಡಿ ತಾಲೂಕದವ್ರು ಬಂದಿದ್ರು ಸರ್.
ಆ ಅದೇ ಅದೇ ಸರ್. ಒಂದಂದ್ರೆ ಆ ನಮ್ಮ ಬಿಜಾಪುರ ಜಿಲ್ಲೆಗೆ ರೀ ಎರಡು ಕೆ ವಿ ಕೆಗಳನ್ನು ಕೊಟ್ಟಿದ್ದಾರೆ ಸರ್.
ಹ್ಮ್ ಕೊಟ್ಟಿದ್ದಾರಾ?
ನಮ್ದು ಅದೃಷ್ಟ ಸರ್ ಅದು.
ಹ್ಮ್
ಹೆಂಗಂದ್ರೆ ನಮ್ಮಲ್ಲಿ ಸ್ಪೆಷಲಿ ನಿಂಬೆ ಬೆಳೆ ಐತೆ, ಇಂಡಿ ಭಾಗದಲ್ಲಿ ನಿಂಬೆ ಬೆಳೆ ಪ್ರಸಿದ್ಧಿ ರೀ, ಜಗತ್ತಿನಾದ್ಯಂತ ಪ್ರಸಿದ್ಧ.
ಹ್ಮ್ ಹೌದು ಸರ್, ಹೌದು ಸರ್.
ಆ ಬೆಳೆ ಸಲುವಾಗಿ ಅಲ್ಲಿ ಅದರ ಬಗ್ಗೆ ಹೆಚ್ಚಿನ ಅಧ್ಯಯನ ಆಗ್ಬೇಕು.
ಹ್ಮ್
ಅದರ ಮ್ಯಾಲಿದ ಏನು ಆ, ಎಲ್ಲ ಅದ್ರ ಬಗ್ಗೆ ಮಾಹಿತಿ ಸಿಗಬೇಕು ರೈತರಿಗೆ, ಯಾವುದೇ ಒಂದು ಕುಂದು ಕೊರತೆ ಇದ್ರು ಸಮಸ್ಯೆ ಪರಿಹಾರ ಆಗಬೇಕು ಅನ್ನೋ ವಿಚಾರಕ್ಕಾಗಿ ಏನದರಿ ಸ್ಪೆಷಲಿ ಮತ್ತ ಇಂಡಿ ಭಾಗಕ್ಕೆ ಒಂದು ಕೆವಿಕೆನ ಕೊಟ್ಟಿದ್ದಾರೆ.
ಬಿಜಾಪುರ ಕೊಟ್ಟಿದ್ದಾರೆ.
ಹಾ ಕೊಟ್ಟಿದ್ದಾರೆ.
ಸರ್, ಈಗ ಲಿಂಬೆ ಬೆಳೆಗಾರರ ಅಂತ ಹೇಳ್ತೀರಿ, ಕಕ್ಕ ನಮ್ದು ನಿಂಬೆ ಇದೆ, ಬಹಳ ಜನ ನಿಂಬೆ ಇದೆ.
ಹಾ ಹಾ ಹಾ
ಲಿಂಬೆ ಸಲುವಾಗಿ ಕೆ ವಿ ಕೆ ಇಂದ ಏನು ನಡೀತಾ ಇದೆ, ತಮಗೇನು ಅನುಭವ?
ಆ ಸರ್, ಅವರು ನೀವು ಅಲ್ಲಿ ಅಧಿಕಾರಿಗಳು ಇರ್ತಾರ ಸರ್, ಮಣ್ಣು ವಿಜ್ಞಾನಿ ಇರ್ತಾರೆ, ನೀರು ವಿಜ್ಞಾನಿ ಇರ್ತಾರ, ಮತ್ತೆ ಕೀಟ ವಿಜ್ಞಾನಿ ಇರ್ತಾರ.
ಹ್ಮ್ ಹ್ಮ್ ಅಲ್ಲ, ಅವರು ನೋಡಿ ಸರ, ಈಗ ಪ್ರತಿಯೊಬ್ಬ ರೈತನು ಕೆ ವಿ ಕೆ ಹೋಗಕ್ಕಾಗಲ್ಲ.
ಹಾ ಹಾ
ಈ ಕೆ ವಿ ಕೆ ಅಧಿಕಾರಿಗಳಲ್ಲಿ ಸ್ಟಾಫ್ ಅಲ್ಲಿ ನಿಂಬೆ ಬೆಳೆಗಾರ ಹತ್ರ ಬಂದು ಏನು ಕುಂದು ಕೊರತೆಗಳನ್ನ ಕೇಳಬೇಕಲ್ಲ ಸರ್.
ಅದೇ ಸರ್, ನಾ ಅದನ್ನೇ ಹೇಳ್ತಾ ಇದ್ದೇನ್ರಿ. ಒಂದ್ ಸಲ ನಾವು ಹೋಗಿ ನಮ್ಮ ಸಮಸ್ಯೆ ಹಿಂಗೈತಿ ಸರ್ ಅಂತ ಹೇಳಿ ಬಂದ್ಬಿಟ್ರಿ, ಅವ್ರು ಆ ಗಾಡಿ ತಗೊಂಡ್ ಬರ್ತಾರ ಸರ್ ಹೊಲಕ್, ನಮ್ಮ ಹೊಲಕ್. ಹೌದ್ರಿ, ಅವ್ರ ಫೀಲ್ಡ್ ವಿಸಿಟ್ ಇರ್ತದ್ರಿ ಕಂಪಲ್ಸರಿ.
ಹ್ಮ್
ಅವ್ರು ಎಲ್ಲಾ ತರಾನು ಈಗ ನನ್ನ ಒಂದು ಕೃಷಿ ಅನುಭವದಲ್ಲಿ ಮುಂಚೆ ನಾನು ಅಲ್ಲಿ ಚಿಕ್ಕರೂಗಿನಲ್ಲಿ ಮಾಡಿದಾಗಲಿದ್ದನು ನಾನು ಕೆ ವಿ ಕೆ ಇಂಡಿಯಾದಲ್ಲಿ ಪರಿಚಯ ಸರ್. ಅಲ್ಲಿ ಮುಂಚೆ ಅವರ ಕೃಷಿ ವಿಜ್ಞಾನ ಕೇಂದ್ರ ಇಂಡಿದು ನೀಗಳೂರ್ ಸರ್ ಅಂತ ಹೇಳಿ ಒಬ್ರು ಹೆಡ್ ಇದ್ರು ಸರ್.
ಹಾಂ ಸರ್,
ಆ ಅವ್ರು ಅವರು ಬಹಳ ರೈತರ ಬಗ್ಗೆ ಕಾಳಜಿ ಇರೋರ್ರಿ. ಹಾಗೆ ಹೀನಾ ಅಂತೇಳಿ ಒಬ್ರು ಮೇಡಮ್ ಅವ್ರು ಇದ್ರು. ಹಾ ರೀ, ಇಂಡಿಯಾದಲ್ಲಿ.
ಇಂಡಿಗೆ ಅದ ರೀ.
ಆಮೇಲೆ ಸಂತೋಷ್ ಶಿಂದೆ ಸರ್ ಅಂತೇಳಿ, ಈ ಎಲ್ರು ಬಹಳ ಯಂಗ್ಸ್ಟರ್ಸ್ ರೀ. ಮತ್ತೆ ಅವರು ಎಷ್ಟು ಕೆಲಸ ಮಾಡ್ಬೇಕಂತೇಳಿ ಅನ್ಕೊಂತಾರಂದ್ರೆ ರೈತರಿಗೆ ಬಹಳ ಅದು ಹೆಲ್ಪ್ ಮಾಡ್ಬೇಕನ್ನೋ ವಿಚಾರದಲ್ಲಿ ಅವರು ಮನಸ್ಥಿತಿಯವ್ರು ಇದ್ದಾರೆ ಸರ್. ಅಂತ ಅಧಿಕಾರಿಗಳು ಸಿಗುವುದನ್ನು ಬಹಳ ಕಠಿಣ ರೀ. ಅವ್ರು ನಮ್ಮ ವಿ- ಇಂಡಿ ಕ- ಕೃಷಿ ವಿಜ್ಞಾನ ಕೇಂದ್ರ ಮತ್ತು ನಮ್ಮ ಬಿಜಾಪುರ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಅವ್ರು ಇದ್ದಾರೆ ಸರ್. ಈಗ ಅವ್ರದ್ದು ಉಪಯೋಗ ನಾವು ಸರಿಯಾಗಿ ಬಳಸ್ಕೋಬೇಕು.
ಬಟ್ ರೈತರು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಹೋಗಿ ತಮ್ಮ ಏನು ಪ್ರಾಬ್ಲಮ್ಸ್ ಅಲ್ಲಿ ಹೇಳ್ಬೇಕು.
ಆಯ್ತ್, ಹಾ ಹೇಳ್ಬೇಕು ಅಲ್ಲಿಗೆ. ಅದು ಆಫೀಸ್ ರೈತರ ಸಲುವಾಗಿ ಇಟ್ಟಿರೋ ಸರ್, ಅದೇನು ಬೇರೆ ಏನ್ ಮಾಡಿಲ್ರಿ ಅವರು.
ಹ್ಮ್
ಕೃಷಿ ವಿಜ್ಞಾನ ಕೇಂದ್ರ ಇರುವುದೇ ಇಲ್ಲಿ ಈ ಭಾಗದೊಳಗೆ ಏನ್ ಆಗಾಕತ್ತದ ಕೃಷಿ ಒಳಗ ಚಟುವಟಿಕೆ ಒಳಗ ಇದನ್ನ ಕಂಡಿಡೋದು, ಈ ಅದ್ರದ್ದು ಏ ಏ- ಏನಪ್ಪ ಸಮಸ್ಯೆ ಇದ್ರ ಬಗೆಹರಿಸೋದು, ಏನ್ ಹೊಸಾದ ಏನನ್ನ ತಮ್ಮ ಕಡೆಯಿಂದ ಆ ಬೀಜಗಳು ಬಂದ್ವಪ್ಪ ಅಂದ್ರೆ ಅದನ್ನ ರೈತರಿಗೆ ಪೂರೈಕೆ ಮಾಡೋದು, ಯಾವುದೇ ತರ ಒಂದು ಕೆಲವೊಂದು ಆ, ಹೊಸ ತಳಿಗಳನ್ನು ಕಂಡು ಹಿಡಿದಿರ್ತಾರ್ರಿ, ಅವನ್ನ ರೈತರದ್ದು ಒಂದು ಕ್ಷೇತ್ರ ಆಯ್ಕೆ ಮಾಡ್ಕೊಂಡು ಅವ್ರಿಗೆ ಕೊಟ್ಟು ಅದನ್ನ ಬೆಳೆಸಿ ನೋಡ್ಸಿ ಅದ್ರದ್ದು ಇಳುವರಿ ಬಂತಂದ್ರೆ ಅದನ್ನ ಬಜಾರ್ಗೆ ಬಿಡುವುದು, ಈ ತರ ಎಲ್ಲಾ ಗೌರ್ಮೆಂಟ್ ಲಿಂದ ಅದ್ರದ್ದು ಕೆಲಸ ಕಾರ್ಯಗಳು ಇರ್ತಾವ.
ಹ್ಮ್ ಹ್ಮ್
ವಿಶೇಷವಾಗಿ ಕೃಷಿ ವಿಜ್ಞಾನ ಕೇಂದ್ರದ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ತರಬೇತಿ ಕೊಡ್ತಾರ ಸರ್.
ಹಾ, ತರಬೇತಿ
ಹಾ, ಈಗ ಇದೇ ನಾವು ಇದೇ ನಮ್ಮ ಮಶ್ರೂಮ್ ಯೂನಿಟ್ ನಲ್ಲಿನೇ ಕಳೆದ ಈಗ ಇದೇ ತಿಂಗಳ ಇದು ಹೋದ್ ತಿಂಗಳಲ್ಲಿ ಇಪ್ಪತ್ತೊಂದು ಇದು ರೀ ಎರಡ್ ಸಾವಿರದ ಆ ಇದು ಯಾವ್ದ್ರಿ ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತ್ ಮೂರನೇ ತಾರೀಕು, ಇಪ್ಪತ್ನಾಲ್ಕನೇ ತಾರೀಕು ಏಳನೇ ತಿಂಗಳ್ರಿ ಆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಮೂರು ದಿನಗಳ ಕಾಲ ನಾವೇನ್ ಮಾಡಿದ್ವಿ, ಅಣಬೆ ಕೃಷಿ ತರಬೇತಿ ಮಾಡಿದ್ವಿ ರೀ.
ಹ್ಮ್
ಇದ್ರಂಗ ಕೋಳಿ ತರಬೇತಿ ಇರ್ತದೆ.
ಇಲ್ಲೇ ಮಾಡಿದ್ರೆ ಅಲ್ಲಿ
ಇಲ್ಲೇ ಇಲ್ಲೇ ಸರ್, ನಮ್ಮಲ್ಲಿ ಪ್ರಾಕ್ಟಿಕಲ್ ಇತ್ರಿ.
ಹ್ಮ್
ಇಲ್ಲಿ ಪ್ರಾಕ್ಟಿಕಲ್ ಇತ್ತು. ಅಲ್ಲಿ ನಾವು ಎರಡು ದಿನಗಳ ಕಾಲ ಕೆವಿಕೆದಲ್ಲಿ ಥಿಯರಿ ಕ್ಲಾಸ್ ಅನ್ನ ಅಲ್ಲಿ ಎಲ್ಲ ಇದು ಮಾಡಿದ್ರಿ. ಅದೇ ತರ ಅವ್ರ ಯಾವುದೇ ರೀತಿ ಒಂದು ಕುರಿ ಬಗ್ಗೆ ಇರ್ಬೋದು, ಆಕಳ ಬಗ್ಗೆ ಇರ್ಬೋದು, ಯಾವುದೇ ಕೀಟಗಳ ಬಗ್ಗೆ. ಈಗ ನಾವು ಪ್ರಸ್ತುತ ಈಗ ನಮ್ಮಲ್ಲಿ ಈಗ ಏನ್ ಬೆಳೆದ್ರೆ ತೊಗರಿ ಅವು ಎಲ್ಲ ಹಾಕಿರ್ತಾರ, ಅದರ ಬಗ್ಗೆ ಏನ್ ರೋಗ ಬರುದು, ವಾತಾವರಣ ವ್ಯತ್ಯಾಸದ ಬಗ್ಗೆ ಇಂಥವು ಏನೇ ಇದ್ರಪ್ಪ ಅಂದ್ರೂ ಅವ್ರು ಆ ತಿಂಗಳಲ್ಲಿ ಒಂದು ಎರಡು ತರಬೇತಿಗಳು ಇದ್ದೇ ಇರ್ತಾವ್ರಿ ನಮಗವು ರೈತರನ್ನ.
ಈಗ ಇನ್ನೊಂದು ಯಾಕೆ ಹೇಳ್ತೀನಿ ಸರ್, ನಾವು ಇಲ್ಲಿ ತನ ನನ್ನ ಮೂರುವರೆ ನೂರು ವಿಡಿಯೋದೊಳಗೆ ನೂರೈವತ್ತರಿಂದ ನೂರ ಎಪ್ಪತ್ತು ನೈಸರ್ಗಿಕ ಕೃಷಿಕರ ಬಗ್ಗೆ ಮಾಡೋಣ.
ಹಾ ಹಾ ಹ್ಮ್ ಹ್ಮ್
ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ವಿಡಿಯೋ ಮಾಡಿದ್ರು ನನ್ನ ಸ್ವಂತ ಜೀಪ್ ತಗೊಂಡು ಹೋಗು ಹೋಗಿ ನಾನು ಶೂಟ್ ಮಾಡಿ ವಿಡಿಯೋದಾಗ ಅಪ್ಲೋಡ್ ಮಾಡ್ತೀನಿ, ರೈತರು ನೋಡ್ಲಿ ಅಂತೇಳಿ.
ಹಾ ಹೌದು
ನಾವು ಯಾರಿಂದಲೂ ಒಂದು ಒಂದು ರೂಪಾಯಿ ತಗೊಂಡಿಲ್ಲ ಸರ್. ಅವರಲ್ಲಿ ನಾಷ್ಟ ಮಾಡಿಲ್ಲ, ಅವರಲ್ಲಿ ಊಟ ಮಾಡಿಲ್ಲ.
ಹೌದು ಹೌದು
ಹಾಂ, ಎಲ್ಲನೂ ನಮ್ದು ಖರ್ಚು ತಗೊಂಡು ನಾವು ಹೋಗಿ ಮಾಡೋದು ರೈತರ ಉದ್ಧಾರಕ್ಕಾಗಿ ಮಾಡ್ತಾ ಇದ್ದೇನೆ ಸರ್.
ಹೌದು
ರೈತರಿಗೆ ಹೆಲ್ಪ್ ಆಗ್ಬೇಕು. ಈಗ ಜಗತ್ತಿನೊಳಗೆ ಅತಿ ಹಿಂದುಳಿದವರು ಅಂದ್ರೆ ರೈತರು.
ರೈತ ಹೌದು
ಅವ್ರನ್ನ ಒಬ್ರಿಗೊಬ್ರು ಈಗ ನಿಮ್ಮದು ನೋಡಿ ಮತ್ತೊಬ್ರು ಕಲಿತಾರೆ, ಮತ್ತೊಬ್ರು ನೋಡಿ ಇನ್ನೊಬ್ರು ಕಲಿತಾರೆ.
ಹಾ
ಇದನ್ನ ಆಗಲಿ ಅಂತ ತಿಳ್ಕೊಂಡು ನಾ ಯೂಟ್ಯೂಬ್ ಚಾನಲ್ ಮಾಡ್ತೇನೆ.
ಹಾ
ಈಗ ಹೆಸರು ತಗೋಬಾರ್ದು, ನಾ ಹೆಸರು ತಗೊಂಡ್ರೆ ತಪ್ಪಾಗುತ್ತೆ. ಈಗ ನಾ ಅಗ್ರಿ ಕಾಲೇಜ್ದೊಳಗೆ ಅಲ್ಲಿ ಇಲ್ಲಿ ಹೋಗಿ ಯಾರು ಪ್ರೊಫೆಸರ್ ಅದಾರ, ಲೆಕ್ಚರ್ ಅದಾರ, ರಿಕ್ವೆಸ್ಟ್ ಮಾಡ್ಕೊಂಡ್ರಿ ಸರ್, ರೈತರಿಗೆ ಹೆಲ್ಪ್ ಆಗುತ್ತೆ ನಿಮ್ಮ ಜೊತೆ ಕೆಲವೊಂದು ಸಂವಾದ ಮಾಡೋದ್ರಿಂದ.
ಹಾ ಹೌದೌದು
ನಾ ನಿಮ್ಮಲ್ಲಿಗೆ ಬಂದು ಸಂವಾದ ಮಾಡ್ತೀನಿ, ಅಲ್ಲ ಬೇಡ ನಮ್ಮ ತೋಟಕ್ಕೆ ಬಂದು ಸಂವಾದ ಮಾಡ್ರಿ ಸರ್, ಜನರಿಗೆ ನಾಲ್ಕು ಮಂದಿಗೆ ಉಪಯೋಗ ಆಗ್ತಂದ್ರೆ ಅವ್ರಿಗೆ ಏನು ಈಗೋನೆಸ್ ಹೆಚ್ಚದನೋ ಏನೋ ಗೊತ್ತಿಲ್ಲ ಸರ್ ನನಗೆ.
ಹಾ ಹಾ
ನಾವ್ಯಾಕೆ ಇದನ್ನು ಮಾಡಬೇಕು ಅಂತ ಇದು ಅದು ವಿಚಾರ ಅದು ಗೊತ್ತಿಲ್ಲ.
ಹಾ
ನಾ ಇಬ್ರು ಮೂರು ಮಂದಿ ಕೇಳಿದ್ರು ಅವರು ರೆಡಿ ಆಗಲಿಲ್ಲ ಸರ್.
ಹಾ
ಇದಕ್ಕೆ ಏನಂತೀರಿ ನೀವು, ಯಾಕೆ ಅವ್ರು ಕೊಡಬಾರ್ದು? ಈಗ ಸರ್ ಫಾರ್ ಎಕ್ಸಾಂಪಲ್ ಯಾವುದೋ ಒಬ್ಬ ಹೆಡ್ ಇರ್ತಾನೆ ಕೆ ವಿ ಕೆ ಅವ್ರಿಗೆ ಹೋಗಿ ನಾ ಇಂಟರ್ವ್ಯೂ ಮಾಡ್ತೀನಿ ಕೆಲವೊಂದು ವಿಷಯಗಳ ಬಗ್ಗೆ.
ಹಾ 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 ಹ್ಮ್ ಹೌದು
ತಮ್ಮಲ್ಲಿ ರೈತರಿಗೆ ಏನು ಅನುಕೂಲ ಅದ ಅನ್ನೋದು ಹೇಳೋದ್ರಿಂದ ಹತ್ತು ಮಂದಿ ರೈತರು ನೋಡ್ತಾರೆ, ನೋಡಿ ಅಲ್ಲಿಗೆ ಬರ್ತಾರೆ.
ಹೌದು ಹಾ
ಹಾ, ಅದನ್ನ ಸಹಕಾರ ಕೊಡೋದಿಲ್ಲ ಸರ್. ಇದು ಬಹಳ ನನ್ನ ಮನಸ್ಸಿಗೆ ಹತ್ತದ ಸರ್.
ಇಲ್ಲ ಸರ, ಈಗಿನ ನಾನ್ ನನಗ ಕಂಡಂತ ಎಲ್ಲಾ ಅಧಿಕಾರಿಗಳು ಆ ಏನದಲ್ರಿ ರೈತರ ಬಗ್ಗೆ ಕಾಳಜಿ ಇದ್ದವ್ರು ಇದ್ದಾರ. ನೀವು ಈ ಮಾತು ಹೇಳಿದ್ರಲ್ಲ ಈಗ, ಇದು ಏನದ ಇದನ್ನು ಬಹಳ ವಿಶೇಷವಾಗಿ ಕಾಳಜಿ ವಹಿಸ್ಬೇಕಾಗ್ತದ.
ಹಾ,
ಕೆಲವೊಬ್ರು ಇದಾರ್ರಿ, ಇಲ್ಲ ಅನ್ನೋದಿಲ್ಲ. ನಾನು ಎಲ್ಲಾರು ಪೂರಾ ರೈತರ ಬಗ್ಗೆ ಭಾರಿ ಕಾಳಜಿ ಅದಾರ, ಅವ್ರ ಬಗ್ಗೆ ಬಹಳ ಇದು ಮಾಡ್ತಾರ ಅಂತ ಹೇಳಿ ಹೇಳುದಿಲ್ಲ.
ಈಗ ನಿನ್ನೆ ಎಕ್ಸಾಂಪಲ್ ಒಬ್ರಿಗೆ ಹೇಳಿದೆ, ಹೆಸರು ಹೇಳಿದೆ, ಇಲ್ಲಿ ಹೇಳೋದು ಬೇಡ ವಿಡಿಯೋದೊಳಗೆ.
ಹಾ ರೀ ಹಾ ಹಾ ರೀ ಹಾ ರೀ ಹಾ ಹ್ಮ್
ನಿನ್ನೆ ನಿಮ್ಗೆ ಹೆಸರು ಹೇಳೋದು, ಅವ್ರಿಗೆ ಒಂದು ಹತ್ತು ಸಲ ಕೇಳಿರ್ಬೇಕು ಸರ್, ನೀವು ಇಲ್ಲಿ ಮೇನ್ ಮುಖ್ಯಸ್ಥರು ಸರ್, ನೀವು ಒಂದು ಸಂವಾದ ಒಂದು ಸಂದರ್ಶನ ಕೊಡ್ರಿ ನಮ್ಗೆ, ನಮ್ಮ ರೈತರು ಬಹಳ ಮಂದಿ ಕೇಳಕತ್ತಾರ, ಏನಪ್ಪ ಅಗ್ರಿ ಕಾಲೇಜ್ ಅಂದ್ರೆ ಏನು, ಕೃಷಿ ವಿಜ್ಞಾನ ಕೇಂದ್ರ ಅಂದ್ರೆ ಏನು ಜನರಿಗೆ ರೈತರಿಗೆ ಅಷ್ಟು ಬ್ರೀಫ್ ಗೊತ್ತಿಲ್ಲ.
ಹಾ ರೀ ಹಾ ರೀ ಹಾ ಹಾ ಹೌದು.
ಈ ಕೆ ವಿ ಕೆ ಅಂತೇವು, ಒಬ್ಬ ರೈತ ಕೆ ವಿ ಕೆ ಅಂದ್ರೆ ಏನು ಗೊತ್ತಾಗ್ಬೇಕು.
ಹೌದೌದು.
ಹಾ, ಅದಕ್ಕೆ ಒಂದ್ ಸ್ವಲ್ಪ ಬ್ರೀಫ್ ಸಂದರ್ಶನ ಕೊಡ್ರಿ ಸರ್ ಅಂದ್ರೆ ಹತ್ತು ಸಲ ಕೇಳಿದ್ರು ಬರ್ತೇವೆ ಬರ್ತೇವೆ ಅಂದ್ರೆ ಬರ್ಲಿಲ್ಲ ಸರ್. ಅದು ಭಾಳ ಕೆಟ್ಟ ಸರ್. ರೈತರ ಸಂಬಂಧ ಹೆಲ್ಪ್ ಮಾಡ್ಲಿಕ್ಕೆ ನೀವು ತಿನ್ನುವುದೇ ರೈತರ ಹೆಸರಿನಲ್ಲಿ ತಿಂತೀರಿ ನೀವು, ನೀವು ಪಗಾರ ತಗೊಳ್ಳೋದೇ ರೈತರ ಹೆಸರಿನಲ್ಲಿ ತಗೊಳ್ತೀರಿ.
ನಾ ಹೌದೌದು ಹೌದು.
ರೈತರಿಗೆ ನೀವು ಉಪಯೋಗ ಆಗಲಿಲ್ಲ ಅಂದ್ರೆ ಯಾಕೆ ಇರ್ಬೇಕು ಸರ್? ರಿಸೈನ್ ಮಾಡಿ ಹೋಗ್ಬಿಡ್ಬೇಕು ನಾವು ನಾವು ಮತ್ತವ್ರು ಬರ್ತಾರೆ ಆ ಜಾಗದಾಗ.
ಹಾ, ಇಲ್ಲ ಇಲ್ಲ ಸರ್, ನಾನು ನನ್ನ ಕೈಯಿಂದ ಆದಂತ ನನಗ್ ಗೊತ್ತಿರತಕ್ಕಂತ ಅಧಿಕಾರಿಗಳ ಕೈಯಿಂದ ಕೆ ವಿ ಕೆ ಅಂದ್ರೆ ಏನು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಎಲ್ಲ ಕೊಡಿಸುವ ವ್ಯವಸ್ಥೆ ಮಾಡ್ಕೊಂತೇನ್ರಿ.
ಹಾ ಸರ್, ಅಂದ್ರೆ ಏನ್ರಿ ಈಗ ರೈತರು ನೋಡ್ತಾರೆ, ಈಗ ನಿಮ್ಮದೇ ಸಾವಿರಾರು ಮಂದಿ ರೈತರು ನೋಡ್ತಾ ಇರ್ತಾರೆ ನಮ್ಮ ಚಾನಲ್.
ಹಾ, ಹೌದೌದು ಸರ್, ಹೌದು.
ಈಗ ಅಣಬೆ ಅಂದ್ರೆ ಏನು ಅನ್ನೋದು ಅವ್ರ ಪರಿಹಾರ ಆಯ್ತು ನೀವು ಮಾತಾಡೋದ್ರಿಂದ.
ಹಾ ರೀ.
ಹೆಂಗ್ ಬೆಳಿತೀರಿ, ನೀವ್ ಏನ್ ಮಾಡ್ತೀರಿ ಎಲ್ಲ ನಮ್ಗೆ ಸಹಕಾರ ಕೊಟ್ಟು ತೋರ್ತೀರಿ.
ಹಾ,
ನೀವು ಸಾವಿರ ಮಂದಿ ರೈತರಿಗೆ ಯಾಕೆ ನಾ ಯಾಕೆ ಬೆಳೆದಿದ್ದು ತೋರ್ಸ್ಬೇಕಂತ ನಿಮ್ಮಲ್ಲಿ ಈಗೋನೆಸ್ ಬತ್ತಂತ ನಾನು ಕರಿತಿದ್ರೆ ನೀವು? ಹಾ
ಆ ತರ ಮಾಡಬಾರ್ದು ಸರ್. ವಿಷಯ ಯಾವಾಗ್ಲೂ ಹೆಚ್ಚಾಗ್ಬೇಕ್ರಿ. ರೈತರಿಗೆ ರೈತನೇ ಹೆಲ್ಪ್ ಮಾಡ್ಬೇಕಾಗ್ತದ, ಅಧಿಕಾರಿಗಳು ಹೆಲ್ಪ್ ಮಾಡ್ಬೇಕು ಅಂದ್ರ ರೈತ ಮುಂದಾಗ್ತಾನ್ರಿ.
ಹಾ ಹಾ
ಇಲ್ಲ ಅಂದ್ರೆ ನಾವು ಮತ್ತು ಇಷ್ಟೇ ಇದು ಮಾಡ್ಕೊಂತಾನೆ ಹೋಗ್ಬೇಕಾಗ್ತದ.
ಈಗ ನಾ ಎಷ್ಟು ಯೂಟ್ಯೂಬ್ ನಿನ್ನೆ ಕೇಳ್ರಿ ನಮ್ಮ ಹುಡುಗರ, ನಿನ್ನೆ ನಾವು ಇಂಡಿ ಬೀರಪ್ಪ ಹುಗ್ಗಿ ಅಂತ ತಾಂಬಾರಿ ಅಲ್ಲಿ ಶೂಟಿಂಗ್ ಮುಗಿಸ್ಕೊಂಡು ಬರುವಾಗ ಬಿಜಾಪುರಕ್ಕೆ ಬರುವಾಗ ಒಬ್ಬ ಹುಡುಗ, ಈಗ ನಿಮ್ಮ ಬ್ರದರ್ ಎಷ್ಟು ಏಜ್ ಅದ ಅಷ್ಟು, ನನಗೊಂದು ಮೂವತ್ತು ವರ್ಷ ಇರ್ಬೋದು ಅವರು, ಟೂ ವೀಲರ್ ಮಾ ಬಂದು ಫಾಸ್ಟ್ ಬಂದು ನಮ್ಮ ಜೀಪಿಗೆ ಅಡ್ಡ ನಿಂದಿರ್ಸ್ಬಿಟ್ಟು ನಮಗೆ ಒಂಥರ ಭಯ ಅನಿಸ್ತು, ಯಾರು ಇವರು ನಮ್ಮ ಗುರುತಿನವ್ರ ಅಲ್ಲ, ನಾನಂತೂ ಇಲ್ಲ, ಈಗ್ಯಾಗ ಅಡ್ಡ ಬಂತಾರ ಅಂತ ನಮಗೆ ಮಧ್ಯಾಹ್ನ ರೀ ಬಂದರು.
ಹಾ ರೀ. ಹಾ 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 ಹ್ಮ್ ಹಾ
ಅವ್ರು ಬಂದು ಕೆ ಜೀಪ್ ವಿಂಡೋದಲ್ಲಿ ಬಂದು ಕೈ ಕೂಡಿಸಿ, thanks sir, ನೀವು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಾಲ್ಕು ಮಂದಿಗೆ ದಾರಿ ದೀಪ ಆಗಿದ್ದೀರಿ ನೀವು ಅಂತ.
ಹಾ
ಸರ್, ಒಬ್ಬ ರೈತ ಒಬ್ಬ ಯೂಟ್ಯೂಬರ್ಗೆ ಅಪ್ರಿಷಿಯೇಟ್ ಮಾಡ್ತಾನೆ.
ಹೌದು.
ನೀವು ಕೆ ವಿ ಕೆ ಅವರು, ನೀವು ಗೌರ್ಮೆಂಟ್ದಿಂದ ಪಗಾರ ತಗೋತೀರಿ, ನಿಮ್ಮ ಸಂಸಾರ ನಿಮ್ಮ ಕುಟುಂಬ ನಡೀತದೆ. ಹಾ, ನಿಮ್ದು ಒಂದೇ ಕುಟುಂಬ ನಡೀಲಿಕ್ಕೆ ಗೌರ್ಮೆಂಟ್ ಪಗಾರ ಕೊಟ್ಟಿರ್ತದೆ ಸರ್ ನಿಮ್ಗೆ. ರೈತರಿಗೆ ಹೆಲ್ಪ್ ಆಗ್ಬೇಕ್ರಿ ಸರ್.
ಹೌದು
ನೀವು ಕೊಡುವ ಕೆಲವೊಂದು ಸಂದರ್ಶನಗಳಿಂದ ಸಾವಿರಾರು ರೈತರು ನೋಡ್ತಾರೆ, ಅದನ್ನ ನಿಮ್ಮ ಹತ್ರ ಬರ್ತಾರೆ, ಆ ಹೆಲ್ಪ್ ಬೇಡಿ.
ಹೌದು
ಹಾ, ನೀವು ಈಗ ಒಂದು ಮಾತು ಹೇಳಿದ್ರಿ, ನಮ್ಮ ಪ್ರಾಬ್ಲಮ್ ಹೋಗಿ ಹೇಳ್ಬೇಕು, ಅವ್ರು ತಾನಾಗೆ ಬರ್ತಾರ ಅಂತ.
ಹಾ
ಇದು ಎಷ್ಟು ಮಂದಿಗೆ ರೈತರಿಗೆ ಗೊತ್ತದ್ರಿ ಸರ್? ಯಾರು ಹೋಗ್ತಾರೆ ಕೆ ವಿ ಕೆ ಹೋಗಿ ತಮ್ಮ ಪ್ರಾಬ್ಲಮ್ ಹೇಳ್ತಾರೆ ಸರ್? ಆ ವಿಡಿಯೋ ನೋಡೋದ್ರಿಂದ ಇದು ಈಗ ನೀವೇ ಹೇಳಿದ್ರಿ ಕೆ ವಿ ಕೆ ಇಂದ ಭಾಳ ಉಪಯೋಗ ಆಗಿದೆ, ನನಗೆ ಹೆಲ್ಪ್ ಆಗಿದೆ ಅಂತ ಹೇಳಿದ್ರಿ.
ಹೌದೌದು,
ಆ ಹೆಲ್ಪ್ ಇನ್ನೊಬ್ಬ ರೈತರಿಗೂ ಆಗ್ಬೇಕು ಇಲ್ಲ ಸರ್?
ಎಲ್ರಿಗೂ ಆಗ್ಬೇಕು ಸರ್. ಅದು ಅದ್ರದ್ದು ಉದ್ದೇಶನೇ ಅದು ಸರ್, ಎಲ್ಲಾ ರೈತರಿಗೂ ಆಗ್ಬೇಕ್ರಿ, ಒಬ್ಬರಿಗೆ ಆಗುದಲ್ರಿ.
ಹಾ, ಮತ್ತು ಅದನ್ನ ಅದು ಕೆ ವಿ ಕೆ ಅವರು ತಿಳ್ಕೊಳ್ಬೇಕ್ರಿ ಸರ್. ಇದು ಇದು ರಾಜ್ಯದೊಳಗೆ ಯಾರು ಕೆ ವಿ ಕೆ ಅದರ ಕಿಸಾನ್ ವಿಕಾಸ್ ಕೇಂದ್ರದವ್ರು ಯಾರ್ಯಾರು ಅದರ ಅಧಿಕಾರಿಗಳು ತಿಳ್ಕೊಳ್ಬೇಕು.
ಹೌದೌದು.
ಇಲ್ಲ ನಿಮ್ ಕೈಲಿ ಆಗೋದಿಲ್ಲ, ರಾಜೀನಾಮೆ ಕೊಟ್ರಿ ಹೋರಿ, ಸಾಕಷ್ಟು ಜನ ಬಂದ್ ಮಾಡೋರು ಅದಾರ ಸರ್ ರೈತರಿಗೆ ಹೆಲ್ಪ್. ನಾ ಹೇಳುವ ಒಂದು ಸಂದೇಶ ರೀ ಸರ್ ಅವ್ರಿಗೆ, ಮತ್ತೆ ನೀವು ರೈತರ ಬಗ್ಗೆ ಹೇಳಿದ್ರಿ ಸರ್, ಎಲ್ಲ ಹೇಳಿದ್ರಿ.
ಹಾ.
ಈಗ ಅಣಬೆ ಕೃಷಿ ಬಗ್ಗೆ ನಿಮ್ಮಲ್ಲಿ ಟ್ರೈನಿಂಗ್ಗೂ ಬಂದಾರ ಅಂತ ಹೇಳಿದ್ರಿ ಬಹಳ ಜನ.
ಹೌದೌದು ಸರ್, ಹೌದ್ರಿ.
ಈಗ ಎಷ್ಟೋ ಮಂದಿ ಇನ್ ಮ್ಯಾಲ ಇದನ್ನು ನಮ್ಮ you ಯೂಟ್ಯೂಬ್ ಚಾನಲ್ ನೋಡಿದವ್ರು ನಿಮ್ಮ ಹತ್ರ ಬರಬಹುದು.
ಮಾಡೋರು ಇದ್ದಾರೆ ಸರ್. ಹಾ.
ಯಾಕಂದ್ರೆ ಆನ್ ಹೈವೇ ರೋಡ್ ನೋಡಿ ರೈತರೇ, ಇದು ಎಲ್ಲಿದೆ ಅಂದ್ರೆ ಎಕ್ಸಾಕ್ಟ್ಲಿ ಇವ್ರ ಪ್ಲಾಟ್, ಇವ್ರ ಅಣಬೆ ಕೃಷಿ ಅಂದ್ರೆ ವಿಜಯಪುರದಿಂದ ಬಾಗಲಕೋಟೆ ರೋಡ್ ಮೇಲೆ ಬರ್ಬೇಕು.
ಹಾ.
ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್?
ಮೂರ್ ಮೂರ್ ನಾಲ್ಕು ಕಿಲೋಮೀಟರ್ ಆಗ್ಬೋದು ಸರ್. ಇದು ಫ್ಲೈಓವರ್ ಬ್ರಿಡ್ಜ್ ಬರ್ತದಲ್ಲ ಸರ್ ಫಸ್ಟ್ ಅಲ್ಲಿಂದ.
ಬಿಜಾಪುರನಿಂದ ಬಾಗಲಕೋಟೆ ರೋಡಿಗೆ ಫ್ಲೈಓವರ್ ಬ್ರಿಡ್ಜ್ ಇದೆ ಒಂದು. ಆ ಬ್ರಿಡ್ಜಿನಿಂದ ಬಾಗಲಕೋಟ್ ಕಡೆ ಬರುವಾಗ ರೈಟ್ ಸೈಡ್ ಒಂದು ನಾಲ್ಕು kilometre right side Mystic Mushroom ಅಂತ ಒಂದು ಇದು ಮಾಡಿದ್ದಾರೆ.
ಹಾ
ಅಂದ್ರೆ ಅಣಬೆ ಕೃಷಿ ಮಾಡಿದ್ದಾರೆ. ಸರ್, ಮಿಸ್ಟಿಕ್ ಅಂತ ಯಾಕೆ ಹೆಸರು ಇಟ್ರಿ ನೀವು?
ಸರ್, ಅದು ಆಧ್ಯಾತ್ಮ ಆಧ್ಯಾತ್ಮದೊಳಗ ಒಂದು ಪ್ರಕಾರ ಸರ್.
ಏನ್ ಮೀನಿಂಗ್ ಏನ್ರಿ ಸರ್?
ಮಿಸ್ಟಿಕ್ ಅಂದ್ರೆ ಯೋಗಿ ಅಂತ ಅರ್ಥ ಸರ್.
ಯೋಗಿ ರೀ.
ಹಾ, ಯೋಗಿ, ಅತ್ಯುನ್ನತ ಯೋಗಿ ಅಂದಂಗ ಅದು.
ಹಾ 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 ಆ ಹೆಸರು ನೀವು ಅದನ್ನು ಮಿಸ್ಟಿಕ್ ಮಶ್ರೂಮ್ ಅಂತ.
ಆ ಕಾರಣಕ್ಕ ನಾವು ಮಿಸ್ಟಿಕ್. ಹಾ, ಅದು ನಮ್ಮ ತಮ್ಮರ ಸಲಹೆ ಸರ್ ಅದಕ್ಕೆ.
ಹೌದಾ?
ಹಾ ರೀ, ಅವರೇ ಅದನ್ನ ಸಲಹೆ ಮಾಡಿದ್ದು, ಅದನ್ನೇ ಇಟ್ಟಿದ್ದು ಸರ್. ಹಾ ಹಾ.
ನಿಮ್ಮ ಹೆಸರು ಹೇಳ್ರಿ ಸರ್.
ನಮ್ಮ ಹೆಸರು ಪ್ರವೀಣ್ ಶಾಸ್ತ್ರೀಮಠ ಅಂತ ಸರ್.
ಹಾ, ಇವರು ಯಂಗರ್ ಬ್ರದರ್, ಸಣ್ಣ ತಮ್ಮ.
ನಮ್ಮ ಹಾ ಎಸ್ ಸರ್.
ಓಕೆ ಸರ್. ಈಗ ಅವ್ರು ಸರ್ ನಮ್ಗೆ ಇಷ್ಟೊತ್ತು ಹೇಳಿದ್ದೇನು ಹೇಳಿದ್ರಪ್ಪ, ಈ ಐಡಿಯಾ ನಿಮ್ಗೆ ಹ್ಯಾಂಗ್ ಬಂತು ಅಂದ್ರೆ ನನ್ನ ತಮ್ಮ ಕೊಟ್ಟ ಅಂತ ಹೇಳಿದ್ರು.
ಹ್ಞೂ ಸರ್.
ಅದಕ್ಕೆ ನಿಮ್ಗೆ ಕರ್ಸಿನಿ ನಾ ಇದನ್ನ ಮಾತಾಡ್ಬೇಕಂತ. ನಿಮಗೆ ಯಾರು ಕೊಟ್ರು ನೀವು ಅಣಬೆ ಕೃಷಿ ಮಾಡ್ಬೇಕಂತ? ಆ ತಲೆಯೊಳಗೆ ಹ್ಯಾಂಗ್ ಬಂತು ನಿಮ್ಗೆ?
ನನಗೆ ಆಲೋಚನೆ ಬಂದಿದೆ ಸರ್, ನಾವು ಕೃಷಿ ಮಾಡ್ತಾ ಇದ್ವಲ್ಲ ಸರ್ ಮುಂಚೆನೆ.
ಹಾ
ಸೊ ನನಗೆ ಆಸಕ್ತಿ ಸರ್, ಪ್ರಕೃತಿ ಅಂದ್ರೆ ನಾವೇ ಸರ್, ನಾವು ಪ್ರಕೃತಿ, ಪ್ರಕೃತಿ ಒಳಗೆ ಇರೋಣ ಅಂತೇಳಿ ಗಿಡ ಬೆಳೆದದ್ದು.
ಹಾ ಹಾ
ನಾನು ಬೋನ್ಸಾಯಿ ಟ್ರೀನು ಬೆಳೆಸ್ತೀನಿ ಸರ್.
ಹಾ ಬೋನ್ಸಾಯಿ ಟ್ರೀನು ಬೆಳೆಸ್ತೀರಿ?
ಸೊ ಪ್ರಕೃತಿ ಅಂದ್ರೆ ಮೊದ್ಲೇ. ಹಾ ಸರ್, ಮನೆಗೆ ಸರ್, ಮನೇಲಿ ಇದೆ ಸರ್, ನಾನು ಸಣ್ಣ ಸಣ್ಣ ಪಾಟಲ್ಲಿ ಬೆಳೆಸ್ತೀನಿ ಸರ್.
ಎಲ್ಲಿ ಬೆಳೆಸ್ತೀರ ಅದನ್ನು? ಮನೆಗೆ? ಹಾ, ಅದು ಬೋನ್ಸಾಯಿ ಟ್ರೀ ಬೆಳೆಸ್ತೀರಲ್ಲ ಸರ್, ಅದನ್ನ ಬಿಸಿಲೊಳಗೆ ಇಡ್ಬೇಕು, ನೆರಳೊಳಗೆ ಇಡ್ಬೇಕು?
ನನಗೆ ಹಾ ಸರ್, ಹಿಂಗೆ ಸರ್ ಟೆರೆಸ್ ಮೇಲೆ ಸರ್, ಎಲ್ಲಾ ಸೀಸನ್ ಇಂದನೂ ಅನುಭವಿಸ್ಬೇಕು ಸರ್. ಅದು ಬಿಸಿಲೂ ಅನುಭವಿಸ್ಬೇಕು ಸರ್, ಎಲ್ಲಾ ಮೂರು ಕಾಲನೂ ಅನುಭವಿಸ್ಲೇಬೇಕು ಸರ್.
ಹಾ,
ಅದು ಗಿಡ ಅಂದ್ಮೇಲೆ ಪ್ರಕೃತಿ ಏನಾಗೋದಿಲ್ಲ ಸರ್.
ಅಂದ್ರೆ ಅತಿ ಬಿಸಿಲೊಳಗೆ ಇಟ್ಟರೆ ಏನು ಒಣಗೋದಿಲ್ಲ?
ಅದಕ್ಕೆ ನಾವು ಕೇರ್ ಮಾಡ್ಬೇಕು ಸರ್, ಸ್ವಲ್ಪ ನೋಡ್ತಾ ಇರ್ಬೇಕು ಅದು.
ಹಾ
ಯಾಕಂದ್ರೆ ಸ್ವಲ್ಪ ಮಣ್ಣಲ್ಲಿ ಬದುಕ್ತಾ ಇರ್ತೈತೆ ಸರ್ ಅದು.
ಹಾ ಹಾ.
ಸೊ ಅದಕ್ಕೆ ನಾವು ನೀರು ಅದಕ್ಕೆ ಏನ್ ಬೇಕೆಲ್ಲ
ಈಗ ನೀವು ಟ್ರೀ ಎಷ್ಟು ಬೆಳಿತೀರಿ ಸರ್ ಮನೆಯೊಳಗೆ?
ಈಗ ಒಂದ್ ಒಂದೊಂದು ಏಳರಿಂದ ಎಂಟು ಇರ್ಬೇಕು ಸರ್.
ಎಂಟು.
ಎಸ್ ಸರ್, ಎಲ್ಲವೂ
ಅದನ್ನ ಜನರು ಪರ್ಚೇಸ್ ಮಾಡಿ ಒಯ್ತಾರೆ?
ಇಲ್ಲ ಸರ್, ಅದು ನನ್ನ ನನ್ನ ಸಲುವಾಗಿ ಬೆಳೆಸೀನಿ ಸರ್.
ಅಚ್ಚಾ ಅಚ್ಚಾ ಸರ್, ಅಣಬೆ ಕೃಷಿ ಅಂತ ನೀವೇ ಹೇಳಿದ್ರಿ ಸರಿ.
ಎಸ್ ಸರ್. ಹ್ಞೂ,
ಹಾ, ಇದು ಅಣಬೆ ಕೃಷಿ ನೀವೇನು ಟಿ ವಿ ಒಳಗೆ ನೋಡಿದ್ರೆ, ಯೂಟ್ಯೂಬ್ನೊಳಗೆ ನೋಡಿದ್ರೆ ಹೇಗೆ?
ಯೂಟ್ಯೂಬ್ ಅಲ್ಲೇ ನೋಡಿದೆ ಸರ್.
ಹಾ,
ಬಹಳ ಜನ ಆಂಧ್ರದಲ್ಲಿ ಬಹಳ ಜನ ಬೆಳೀತಾರೆ ಸರ್ ಇದನ್ನ.
ಇದನ್ನು
ಹಾ, ಅವ್ರು ಇಷ್ಟಪಟ್ಟು ತಿಂತಾರೆ ಸರ್.
ಹಾ
ಸೊ ನಾ ಅದನ್ನ ನೋಡಿದಾದ್ಮೇಲೆ ನನಗೆ ಮೊದ್ಲೇ ನಾವು ಅಗ್ರಿಕಲ್ಚರ್ ಮಾಡಿ ಬಿಟ್ಟಿರೋದಿತ್ತು. ಇನ್ನು ಮಾಡಿದ್ರೆ ಲ್ಯಾಂಡ್ ಇರ್ಲಾರ್ದ, ಮಣ್ಣು ಇರ್ಲಾರ್ದ ಏನಾದ್ರು ಬೆಳಿಬೋದಲ್ಲ ಇಂಡೋರ್ ಅಲ್ಲಿನೇ ಅಂತ ಹೇಳಿ.
ಹಾ
ಸೊ ಕಮರ್ಷಿಯಲ್ ಆಗಿ ಅದನ್ನ ಸೇಲ್ ಮಾಡ್ಬೋದು ಸರ್. ಒಳ್ಳೆಯ ಒಂದು ಮಾಂಸಕ್ಕೆ ಇನ್ನೊಂದು ಮಾಂಸದಲ್ಲಿ ಎಷ್ಟು ಪ್ರೋಟೀನ್ ಇರುತ್ತೆ ಅದಕ್ಕಿಂತ ಹೆಚ್ಚಿಗೆ ಇರುತ್ತೆ. ಮತ್ತೆ ಮಾಂಸದಕ್ಕಿಂತ ಅತಿ ಹೆಚ್ಚು ರುಚಿನೂ ಕೊಡ್ತೈತೆ ಸರ್ ಎಲ್ಲಾ ಟೈಪ್. ಅದರಲ್ಲಿ ನೂರ ಎಷ್ಟೋ ತರದಾಗಿ ನಾವು ಫುಡ್ ಮಾಡ್ಕೊಂಡು ತಿನ್ಬೋದು ಸರ್.
ಮತ್ತೆ ಹೋಟೆಲ್ದೊಳಗೆ ಯಾಕೆ ಸರ್ ಅಣಬೆ ವೆರೈಟೀಸು?
ಈ ಈ ಕಡೆ ಭಾಗದ ಜನಕ್ಕೆ ಸರ್ ಗೊತ್ತಿಲ್ಲ ಸರ್ ಅಣಬೆದ ಬಗ್ಗೆ.
ಹಾಂ,
ಆಸ್ಟರ್ ಮಶ್ರೂಮ್ ನಮ್ಮ ಬೇರೆ ದೇಶದಲ್ಲಿ ಇದು.
ಯಾಕಂದ್ರೆ ನೀವು ಡಿಶ್ ಮೆನು ಇರುತ್ತಲ್ರಿ, ಅಲ್ಲಿ ನೋಡ್ರಿ ಮಶ್ರೂಮದ್ದು ಏನೂ ಇಲ್ಲೇ ಇಲ್ಲ.
ಹಾ ಸರ್,
ನಾ ಎಷ್ಟೋ ಮೆನುಸ್ ನೋಡೀನಿ.
ಇರುತ್ತೆ ಸರ್ ಮಶ್ರೂಮ್ ಇರುತ್ತೆ.
ಇನ್ನೊಂದು ನಿಮಗೆ ಹೇಳ್ತೀನಿ, ಆ, ಮ್, ಇದು ಮಶ್ರೂಮ್ ಆಯ್ತು ರೀ.
ಹಾ ಸರ್. ಹ್ಞೂ
ಇನ್ನೊಂದು ಸೋಯಾ ಕೇಕ್ ಬರ್ತಾವ ಗೊತ್ತರಿ?
ಓಕೆ ಸರ್. ಹಾ ಸರ್.
ಒಂದು ಬಾಂಬೆದೊಳಗ ಎಲ್ಲೋ ಒಂದು ಪೂನಾದೊಳಗ ಸೋಯಾದಿಂದ ಪ್ರಿಪೇರ್ ಮಾಡುವಂತ ಡಿಶಸ್ ಒಂದು ಹೋಟೆಲ್ ಅದ.
ಹಾ ಸರ್.
ಅಲ್ಲಿ ನೀವು ಹೋದ ಕೂಡಲೇ ನಿಮ್ಗೆ ಸೀಟ್ ಸಿಗಲ್ಲ ಸರ್.
ಹಾ ಸರ್.
ಅವ್ರು ಏನ್ ಮಾಡ್ತಾರಂದ್ರ ಸೋಯಾ ಚಿಕನ್ ಅಂತ ಮಾಡ್ತಾರೆ, ಸೋಯಾ ಮಟನ್ ಅಂತ ಮಾಡ್ತಾರೆ, ಸೋಯಾ ಬಿರಿಯಾನಿ ಅಂತ ಮಾಡ್ತಾರೆ.
ಹಾ ಸರ್. ಹಾ ಸರ್. ಹಾ ಸರ್.
ಎಲ್ಲ ಅದು ಡೆಡಿಕೇಟೆಡ್ ಟು ಸೋಯಾ ರೀ, ಸೋಯಾದಿಂದೇ ಮಾಡ್ತಾರೆ.
ಹಾ ಸರ್.
ಅದು ಶಾಕಾಹಾರಿ ಇರ್ತದೆ.
ಹಾ ಸರ್.
ಬಟ್ ಶಾಕಾಹಾರಿ ಇದ್ರೂ ಎಷ್ಟು ನೀವು ಮಟನ್ ಚಿಕನ್ ತಿಂತಿರಲ್ಲ, ಅದ್ರ ಡಬಲ್ ಇಫೆಕ್ಟ್ ಪ್ರೋಟೀನ್ ತೋರಿ ಅದ್ರ ಸೋಯಾದೊಳಗೆ, ಸೋಯಾಬೀನ್ದೊಳಗೆ. ಅದೇ ತರ ಇದು ರೀ.
ಹೌದು ಸರ್.
ನೀವು ಮೆನುದೊಳಗೆ ಹೋದ್ರೆ ಇವು ಎರಡೂ ಇರುದಿಲ್ರಿ ಅದ್ರ. ಯಾವುದೇ ಹೋಟೆಲ್ಗೆ ಹೋರಿ ನೀವು.
ಹಾ ಸರ್, ಇದು ಅಂದ್ರೆ ಮಶ್ರೂಮ್ ಇರುತ್ತೆ ಸರ್, ಬಟ್ ಎಲ್ಲಾನು ಅದನ್ನ ಬರೀ.
ಅಲ್ಲ, ಮಶ್ರೂಮ್ ಅಂದ್ರೆ ಏನು ಮಿಕ್ಸ್ ಮಾಡಿ ಕೊಡ್ತಾರೆ, ಅದು button mushroom mix ಮಾಡ್ತಾರೆ.
Yes sir, button mushroom.
ಇದ್ರದಂತೂ ಡಿಶ್ ನೋಡೇ ಇಲ್ರಿ.
ಇದು ಆಯಿಸ್ಟರ್ ಮಶ್ರೂಮ್ ಇಂದ ಇದು ಕಾಡು ಪ್ರದೇಶ, ಆಯಿಸ್ಟರ್ ಮಶ್ರೂಮ್ ಅಂತಾರೆ ಸರ್ ಇದಕ್ಕೆ, ಬಟನ್ ಮಶ್ರೂಮ್ ಅಂತಾರೆ ಸರ್.
ಇದಕ್ಕೆ ಯಾವ ಮಶ್ರೂಮ್ ಅಂತಾರೆ ಅಂದ್ರೆ ಸರ್? ಆಯಿಸ್ಟರ್ ಮಶ್ರೂಮ್, ಅದಕ್ಕೆ ಬಟನ್ ಮಶ್ರೂಮ್ ಅಂತಾರೆ. ಬಟನ್ ಮಶ್ರೂಮ್ ನಾ ನೋಡೀನ್ರಿ, ಅದ್ರಾಗ ಇದು ಪಿಜ್ಜಾದ ಮೇಲೆ ಹಾಕ್ತಾರ ಅಲ್ಲಿ.
ಎಸ್ ಸರ್.
ಇದ್ರದ್ದು ಏನದ ಭಾಜಿ ಮಾಡೋದು ನಾನು ನೋಡಿಲ್ಲ.
ಇದು ನ್ಯಾಚುರಲ್ ರಿಸೋರ್ಸ್ ಅಲ್ಲಿ ಇರಂತ ಪ್ಲೇಸ್ ಅಲ್ಲಿ ಬೆಳೀತದೆ ಸರ್ ಆಟೋಮೆಟಿಕ್ ಆಗಿ ಕಾಡು ಪ್ರದೇಶದ ಜನರಲ್ಲಿ.
ಹಾಂ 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 ಸರ್,
ಇದು ಅತಿ ಹೆಚ್ಚು ಗೊತ್ತಿರೋದು ಆ ಭಾಗದಲ್ಲಿ ಸರ್. ದಾಂಡೇಲಿ ಆಯ್ತು, ಈ ಕಡೆ ಉಡುಪಿ ಆ ಭಾಗದವ್ರಿಗೆ ಇದು ಕೊಟ್ರೆ ಬಂಗಾರ ತಗೊಂಡಂಗ್ ಹೋಗ್ತಾರೆ ಸರ್ ಅವ್ರು.
ಹೌದಾ?
ಇವ್ರಿಗೆ ಅವ್ರಿಗೆ ಗೊತ್ತು ಸರ್ ಇದ್ರದ್ದು ವ್ಯಾಲ್ಯೂ ಸರ್.
ಹಾಂ
ಅವ್ರ ಪ್ರತಿ ಸೀಸನ್ ಆಗಸ್ಟ್ ಮಂತ್ ಅಲ್ಲಿ ಸರ್ ಈಗ ಹುಡುಕಾಟ ಆರಂಭಿಸಿರ್ತಾರೆ ಸರ್ ಕಾಡಿಂದ ಮಶ್ರೂಮ್ಗೋಸ್ಕರ.
ಹಾಂ ಹಾಂ
ಅದನ್ನೆಲ್ಲ ತಗೊಂಡು ಬಂದು ಗೋವಾದಲ್ಲಿ ಸರ್ ಇದು ಸೆವೆನ್ ಟು ಏಟ್ ಹಂಡ್ರೆಡ್ ತನಕ ಕೆಜಿ ಮಾರ್ತಿತ್ತು ಸರ್.
ಹೇಳುದು ಸರ್. ಹಾಂ
ಹಾ ಸರ್. ಈಗ ಜನಕ್ಕೆ ಆ ಭಾಗದ ಜನಕ್ಕೆ ಗೊತ್ತಿದೆ. ನಮ್ಮಲ್ಲಿ ಇಲ್ಲಿ ಬಿಜಾಪುರದಲ್ಲೇ ಸರ್ ಹಳೆ ಜನ ತಿಂತಾರೆ ಸರ್. ಈಗಾದ್ರೂ ಕೇಳಿದ್ರೆ ಆಳಂಬಿನೇ ಅಂತಾರೆ ಸರ್. ಹಳೆ ಜನ ಬಹಳ ಜನ ಎಷ್ಟು ಜನ ಇದಾರಲ್ರಿ, ಅವ್ರಿಗೆ ಆಳಂಬೆ ಗೊತ್ತು ಸರ್.
ಹ್ಞೂ.
ನಾನು ಇಲ್ಲೇ ರೀಸೆಂಟ್ ಆಗಿ ನಮ್ಮ ಭಾಗದಲ್ಲಿ ಅಂದ್ರೆ ಒಂದು ಯಾರೋ ಲಂಬಾಣಿ ಹುಡುಗರು ಹುಡುಕಾಡ್ತಾ ಇದ್ರು ಸರ್. ಏನ್ ಹುಡುಕಾಡ್ತಾ ಇದ್ರು ಅಂತ ಕೇಳಿದ್ರೆ ಹೊಲದಲ್ಲಿ ಅಣಬೆ ಹುಡುಕಾಡ್ತಾ ಇದೀವಿ ಅಂತ.
ಅವು ಹೊಲದೊಳಗೆ ಹೇಳ್ತಾವಲ್ರಿ ಅವು.
ಹಾ ಸರ್, ಇದೇ ಒಂದು ತಿಂಗಳ ಹಿಂದೆ ಸರ್ ಇದಾಗಿರೋದು. ಇಲ್ಲೇ ಸರ್, ಇಲ್ಲಿ ಸವನಹಳ್ಳಿ ಭಾಗದಲ್ಲಿ ನಾನು ಆಡಿಟ್ ಅಂತ ಹೋದಾಗ ಹುಡುಗರು ಹುಡುಕಾಡೋದ್ ನೋಡಿ ಕೇಳಿದೆ ಸರ್, ಏನ್ ಹುಡುಕ್ತಾ ಇದಾರೆ ಎಲ್ಲಾರು. ಅವರಲ್ಲಿ ಅಣಬೆ ಇತ್ತು ಸರ್ ಆಲ್ರೆಡಿ. ಅದು ಅವ್ರಿಗೆ ಗೊತ್ತಿದೆ ಸರ್, ಅವರ ಫ್ಯಾಮಿಲಿಯಲ್ಲಿ ಹೇಳಿರ್ಬೇಕು ಅವ್ರಿಗೆ, ಅಜ್ಜ ಅವ್ರು ಯಾರನ್ನ ಇದ್ರು.
ಹ್ಞೂ
ಈ ಭಾಗದಲ್ಲಿ ತಿಂದಾರ ಸರ್, ಹಳೆ ಜನ ಎಲ್ಲಾರು ತಿಂತಿದ್ದಾರೆ, ಅವ್ರಿಗೂ ಗೊತ್ತಿದೆ ಸರ್. ಸಿಗುತ್ತ ಅನ್ನೋದನ್ನ ನಾವು ಎಲ್ಲರಿಗೂ ತೋರಿಸ್ಬೇಕು ಸರ್. ಆಮೇಲೆ ಬೆ- ಇದು ಬೆಳೆ ಸರ್, ಇದು ಬೆಳಿಬೇಕು ರೈತರು.
ಹ್ಞೂ
ಈಗ ಎಲ್ಲಾನು ಬರೀ ಪ್ರಾಕೃತಿಕವಾಗಿ ಒಂದು ಭೂಮಿಲಿ ಬೆಳೆದು ತೋರು ಆ, ಎಲ್ಲ ಪಡ್ಕೊಳ್ಳೋದಂದ್ರೆ ನಮ್ಮಲ್ಲಿ ಸೀಸನಲ್ ವೈಸ್ ಅಷ್ಟೇ ಬೆಳೆ ಇದೆ. ವರ್ಷ ಪೂರ್ತಿ ಬೆಳ್ಕೊಂಡು ನಾವು ಕಮರ್ಷಿಯಲ್ ಆಗಿನೂ ಇರ್ಬೋದು ಸರ್. ಇದರಿಂದ ನಾವು ಹಾ ಒಂದು ಪ್ರತಿ ತಿಂಗಳು ಇಷ್ಟು ಇಂತಿಷ್ಟು ಬರ್ಲೇಬೇಕಂತ ಹೇಳಿ ಒಂದು ಗ್ಯಾರಂಟಿಡ್ ತಗೋಬಹುದು ಸರ್ ಇದರಲ್ಲಿ ಸ್ಯಾಲ್ರಿ ಟೈಪ್.
ಇರ್ಬೋದು ಸರ್. ತಮ್ಮ ಎಜುಕೇಶನ್ ಏನಾಗಿದೆ
ಸರ್ ನಾನು B Com with C A practice ಮಾಡ್ತೀನಿ ಸರ್. ನನ್ನ ಸಿ ಎ ಇನ್ನೂ ಮುಗ್ದಿಲ್ಲ ಸರ್, ಪ್ರಾಕ್ಟೀಸ್ ಮಾಡ್ತಾ ಇದೀನಿ ಸರ್.
ಮಾಡ್ತಾ ಇದ್ದಾರೆ? ಹ್ಞೂ
ನಾನು ಟ್ಯಾಕ್ಸ್ ಪ್ರಾಕ್ಟೀಷನರ್ ಅದೀನಿ ಸರ್, ಆಡಿಟ್ ಮಾಡ್ತೀನಿ ಸರ್ ಎಲ್ಲ.
ಸೊಸೈಟೀಸ್ ಇವು.
ನೋಡ್ರಿ ರೈತ ಬಾಂಧವ್ರೆ, ಅವರು ಸಿ ಎ ಪ್ರಾಕ್ಟೀಸ್ ಮಾಡ್ತಾರೆ, ಇವರು ಟೀಚರ್ ಕೋರ್ಸ್ ಮಾಡಿ ಟೀಚರ್ ಆಗೋದು ಬಿಟ್ಟು ಇಲ್ಲಿಗೆ ಬಂದಾರ. ಹಾ, ಬರೀ ಎರಡು ಗುಂಟೆಯಲ್ಲಿ ಇದನ್ನು ತೆಗಿತಾ ಇದ್ದಾರೆ. ಇದು ಇದು ತಾವು ನೋಡ್ತಾ ಇರೋದು ಅಣಬೆ ಕ್ರಾಪ್ ಇದು ತೆಗಿತಾ ಇದ್ದಾರೆ. ಹಿಂದ್ಗಡೆ ನೋಡ್ತಾ ಇರೋದು ಇದೇ ಹೊಲ ಅವರಿಗೆ. ಹಾ, ಇದೇ ಹೊಲ, ಇದೇ ಭೂಮಿ, ಇಷ್ಟರೊಳಗೆ ಒಂದು ರೂಮ್ನೊಳಗೆ ಮಾಡಿ ಇನ್ಕಮ್ ತೆಗಿತಾ ಇದ್ದಾರೆ. ಹಾ, ನೀವು ಸೈಡ್ ಇನ್ಕಮ್ ಅಂತ ಮಾಡ್ರಿ, ಮೇನ್ ಇನ್ಕಮ್ ಅಂತಲ್ಲ. ಇದನ್ನೇ ಮುಂದೆ ದೊಡ್ಡ ಪ್ರಮಾಣ ಮಾಡಿದ್ರೆ ಬೇಕಾದಷ್ಟು ಇನ್ಕಮ್ ಮಾಡ್ಕೋಬಹುದು. ಹ್ಯಾಂಡ್ಸ್ ಬೇಕು, ಅವ್ರಿಬ್ರೇ ಅಣ್ತಂಬ್ರಿದ್ದಾರೆ, ಬ್ರದರ್ಸ್ ಇದ್ದಾರೆ, ಮಾಡ್ತಾ ಇದ್ದಾರೆ. ಅವ್ರವ್ರ ಪ್ರೊಫೆಷನ್ ಮಾಡಿ ಇದನ್ನು ಮಾಡ್ತಾ ಇದ್ದಾರೆ ಅವರು. ನೀವು ರೈತರು, ನೀವು ಸ್ವಂತ ಒಂದು ಯಾವುದೋ ಒಂದು ಮೂಲೆಯಲ್ಲಿ ಒಂದು ದೊಡ್ಡ ಶೆಡ್ ಹಾಕಿ ಆ ಒಂದು ಆಳ್ ಇಟ್ಕೊಂಡು ನೀವು ಮೇಂಟೈನ್ ಮಾಡಿದ್ರೆ ನೀವು ಅದು ಸೈಡ್ ಇನ್ಕಮ್ಮು ಬರ್ಬೋದು. ಈಗ ಈಗ ನೋಡ್ರಿ, ಬರಗಾಲ ಬೀಳುತ್ತೆ, ಅದು ಬೀಳುತ್ತೆ, ನೀರಿಲ್ಲ, ಎಲ್ಲ ಒಣಗ್ತಾ ಇರ್ತಾವೆ ಬೆಳೆ. ಇದಕ್ಕೇನು ಅಂಥದ್ದು ಇದು ಇಲ್ಲ, ನೀರು ಬೇಕು. ಅದು ಸ್ಪ್ರೇ ಮಾಡ್ಲಿಕ್ಕೆ ಮಷಿನ್ ಇಟ್ಟಾರ, ಇದು ಇಟ್ಟಾರ, ಅದೇ ಅದ ಕ್ಲೈಮೇಟ್ ಮಾಡ್ಕೊಂಡು ಅದು ಸ್ಪ್ರೇ ಮಾಡ್ಬೇಕು, ತಂಪಿಡ್ಬೇಕು ಇದು ಏರಿಯಾ ಅಷ್ಟೇ. ಹಾ, ಅದನ್ನ ಮಾಡ್ಬೇಕು ನೋಡ್ರಿ. ನಾ ನಂಬರ್ ಹಾಕಿರ್ತೀನಿ ಸರ್, ಅವ್ರು ಕ್ಲಿಯರ್ ಅಡ್ರೆಸ್ ಹಾಕಿರ್ತೀನಿ ನಾ ಇಲ್ಲಿದು. ಹಾ, ನಾ ಹೇಳಿದ್ನಲ್ಲ, ಬಿಜಾಪುರದಿಂದ ಒಂದು ಮೂರು ನಾಲ್ಕು ಕಿಲೋಮೀಟರ್ ಮೇಲೆ ಬಾಗಲಕೋಟೆಗೆ ಹೋಗುವ ಹೈವೇರಲ್ಲಿ ನಾಲ್ಕು ಕಿಲೋಮೀಟರ್ ಬಂದು ರೈಟ್ ಸೈಡ್ ಮಿಸ್ಟಿಕ್ ಮಶ್ರೂಮ್ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. ಅಲ್ಲಿ ಮಿಸ್ಟಿಕ್ ಮಶ್ರೂಮ್ ಅಂತ ಬೋರ್ಡ್ ಇದೆ ಅಲ್ಲಿ ನೋಡ್ರಿ. ಒಂದು ನಾಲ್ಕು ಕಿಲೋಮೀಟರ್ ಬಂದು ಯಾರಿಗೆ ಕೇಳಿದ್ರು ಹೇಳ್ತಾರೆ. ಬನ್ನಿ, ಅವರಿಂದ ಅನುಭವ ತಗೋರಿ. ನಾನು ಯೂಟ್ಯೂಬರ್ಸ್ ಏನಿರ್ತದೆ, ಒಂದು ಸಮುದ್ರದಂದು ಒಂದು ತಂಬಿಗೆ ನೀರು ನಿಮ್ಮ ಮುಂದೆ ನಾವು ಇಡ್ತೇವೆ ಅಷ್ಟೇ. ಬಟ್ ಸಮುದ್ರ ಇಲ್ಲೇ ಇರುತ್ತೆ. ನಾ ಸಮುದ್ರ ನೋಡ್ಬೇಕಂದ್ರೆ ನೀವು ಸಮುದ್ರ ಹತ್ರನೇ ಹೋಗ್ಬೇಕು. ನಾ ಸಮುದ್ರ ಹಾಗಿದೆ, ಹೀಗಿದೆ, ಹೀಗಿದೆ ಅಂತ ನಾನು ತೋರಿಸಿದ್ರೆ ನೀವು ಸಮುದ್ರ ಹತ್ರ ಹೋದಂಗೆ ಆಗಲ್ಲ. ಅದಕ್ಕೆ ದಯಮಾಡಿ ಇಲ್ಲಿ ಬರ್ರಿ. ಇನ್ನೊಂದು, ಯಾರೇ ಸಾಧಕರಿದ್ರು, ಆ ನಾನು ಈಗ ಮೂರುವರೆ ನೂರಕ್ಕಿಂತ ಹೆಚ್ಚು ಯೂಟ್ಯೂಬ್ ಇವೆ ನನ್ನ ಚಾನಲ್ನಲ್ಲಿ. ಆ ನೋಡ್ರಿ, ನಿಮ್ಗೆ ಲೈಕ್ ಅನ್ಸರ್ ಲೈಕ್ ಮಾಡ್ರಿ, ಡಿಸ್ಲೈಕ್ ಅನ್ಸರ್ ಡಿಸ್ಲೈಕ್ ಮಾಡ್ರಿ, ಎರಡೂ ನನಗೆ ಬೇಕು. ಯಾಕಂದ್ರೆ ಡಿಸ್ಲೈಕ್ ಮಾಡಿದ್ರೆ ನಾ ಕಲ್ಕೊಳ್ತೀನಿ ಮುಂದೆ ಏನು ಮಾಡ್ಬೇಕು ಅಂತ. ನನಗೆ ಹೇಳ್ರಿ, ನೀವು ತಪ್ಪಿರಿ ಇದನ್ನು ಮಾಡ್ರಿ, ಅದನ್ನು ಮಾಡ್ತೀನಿ. ಲೈಕ್ ಇದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಂ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕಾನ್ ಒತ್ತಿರಿ. ಅಂದ್ರೆ ನನಗೆ ಸ್ಕೋಪ್ ಮುಂದಿನ ಚಾನಲ್ಗಳ ಮುಂದಿನ ಯೂಟ್ಯೂಬ್ ಮಾಡ್ಲಿಕ್ಕೆ ನನಗೆ ಸ್ಕೋಪ್ ಆಗುತ್ತೆ. ಇದನ್ನ ಎಲ್ಲ ಕಡೆ ಶೇರ್ ಮಾಡಿ. ಇಬ್ರು ಬ್ರದರ್ಸ್ಗೆ ನಾ thanks ಹೇಳ್ಬೇಕು. ಯಾಕಂದ್ರೆ ಕೆಲವೊಬ್ರು ನಾ ಹೇಳ್ದ ಆಗಲೇ ನಿಮ್ಗೆ ಕೆ ವಿ ಕೆ ಬಗ್ಗೆ, ನಾನು ರೈತರ ಸಲುವಾಗಿ ಮಾಡ್ತಾ ಇದ್ದೀನಿ ಸರ್, ನಾನು ಯಾವುದೇ ಒಂದು ದುಡ್ಡಿನ ಆಸೆ ಇಲ್ಲ, ನಾ ಯಾರಿಂದನೂ ಹಣ ತಗೊಳ್ಳೋದಿಲ್ಲ. ನಿಮ್ಮಿಂದ ರೈತರು ನಾಲ್ಕೈದು ಮಂದಿ ಉದ್ಧಾರ ಆಗಬೇಕು ಅಂತ ತಿಳ್ಕೊಂಡು ಈಗ ಅದೇ ಹೇಳಿದ್ನಲ್ಲ, ಕೆ ವಿ ಕೆ ಒಳಗೆ ಅಧಿಕಾರಿಗಳು ಕೋಆಪರೇಷನ್ ಕೊಡ್ತಾ ಇಲ್ಲ, ಅವ್ರು ಏನ್ ತಿಳ್ಕೊಂಡರು ಏನೋ ಗೊತ್ತಿಲ್ಲ. ಅದಕ್ಕೆ ದಯಮಾಡಿ ನೀವು ರೈತರು ಇಂಥವ್ರಿಂದ ಕಲಿ ಜೊತೆ ಮಾತಾಡ್ರಿ, ಇವ್ರ ಅಡ್ರೆಸ್ ಇಲ್ಲಿ ಬರ್ರಿ, ಬಹಳ ದೂರ ಇಲ್ಲ ಬಿಜಾಪುರದಿಂದ ಬಂದು ಮನೆ ನೀವು ಮಶ್ರೂಮ್ ಬೆಳೆ ಅಂತ ತೆಗೀರಿ, ಅವ್ರು ಮಾರ್ಕೆಟಿಂಗು ಮಾಡಿಕೊಡ್ತಾರೆ, ಹೇಳ್ತಾರೆ ಇಂತಲ್ಲಿ ಕೊಡ್ರಿ ಅಂತ ನಿಮ್ಗೆ ಅನುಭವ ಹೇಳ್. ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್, ತಾವು ಬಂದಿದ್ದಕ್ಕೆ, ನೀವು ಬಂದಿದ್ದಕ್ಕೆ. ಯಾಕಂದ್ರೆ ಇದಕ್ಕೆ ಐಡಿಯಾ ಕೊಟ್ಟವ್ರೆ ನೀವೇ ಅಂತ ಹೇಳಿದ್ರು, ಅದಕ್ಕೆ ತಮ್ಮನ್ನು ಕರ್ಸ್ಬೇಕಾಯ್ತು ನಾನು. ಮತ್ತೆ ನನ್ನ ಈ ಒಂದು ಸಂದರ್ಶನವನ್ನು ಮುಗಿಸ್ತೀನಿ. ಎಲ್ಲ ತೋರಿಸಿದ್ದಾರೆ, ಅದನ್ನು ನೋಡಿದ್ದೀರಿ ನೀವು. ಈ ಸಂದರ್ಶನ ಮುಗಿಸ್ತೀನಿ. ಏನೇ ಕ್ವಾರೀಸ್ ಏನೇ ಬೇಕಾದರೂ ಅವ್ರದ್ದು ಫೋನ್ ನಂಬರ್ ಇರುತ್ತಾ, ನಂದು ಫೋನ್ ನಂಬರ್ ಇರ್ತಾರೋ, ನೀವು ಕೇಳಿ ನಿಮಗೆ ಯಾವ ರೈತರು ಅಣಬೆ ಬೆಳಿತೀರಿ ಅನ್ನೋರಿಗೆ ಅವ್ರು ಗೈಡೆನ್ಸ್ ಮಾಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ಜಗವಿದು ಜಾಣ ಚೆಲುವಿನ ತಾಣ, ಎಲ್ಲೆಲ್ಲೂ ರಸದೌತಣ.